ವಿಜಯನಾರಾಯಣ ಅಂತ ಹೇಳಿ ಯು ಎಸ್ ಎಲ್ಲಿ ಅಟ್ಲಾಂಟಾ ನಗರದಲ್ಲಿದ್ದೇನೆ. ನಾನು ಮಹಾಲಿಂಗ ಅವರ ಬಗ್ಗೆ, ನಾರಾಯಣೀಯಂ ಬಗ್ಗೆ ನನಗೆ ಒಂದು ಮೂರೇ ಮೂರ್ನಾಲ್ಕು ವರ್ಷ ಮೊದಲೇ ಗೊತ್ತಿತ್ತು. ಆದರೆ ಆಗ ನನಗೆ ಟೈಮಿಂಗ್ಸು ಮ್ಯಾಚ್ ಆಗ್ತಾ ಇಲ್ಲ ಇತ್ತು. ಒಂದು ಎರಡು ಮೂರು ಕ್ಲಾಸಿಗೆ ಸೇರಿದ್ದೆ, ಆದರೆ ಅದನ್ನು ಮಾಡಲಿಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆರು ಗಂಟೆಗೆ ಆಗುವ ಕ್ಲಾಸು ಅಲ್ಲಿ ಬೆಳಿಗ್ಗೆ ಎಂಟುವರೆಗೆ ಆಗ್ತಿತ್ತು, ಆಫೀಸ್ ಶುರುವಾಗ್ತಾ ಇತ್ತು. ಈಗ ಸ್ವಲ್ಪ ಆಫೀಸಿನ ಬಿಸಿ ಕಮ್ಮಿ ಆಗಿದೆ. ಹಾಗೆ ನಾನು ನಾರಾಯಣೀಯಂ ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲಿ ಬಂದ ಮೇಲೆ ಶುರು ಮಾಡಿದ್ದೇನೆ. ಈಗ ಇಲ್ಲಿ ಮೊನ್ನೆ ಹೋಗಿ ಬಂದದ್ದು, ನಿನ್ನೆ ಹೋಗಿ ಬಂದದ್ದು ಬಹಳ ಖುಷಿಯಾಯಿತು. ಯಾಕಂತ ಹೇಳಿದ್ರೆ ಎಲ್ಲರ ನಾರಾಯಣೀಯಮ್ಮನ ವೇದಘೋಷದ ಹಾಗೆ ಅಲ್ಲಿ ಹೇಳುವಾಗ, ಅಲ್ಲಿ ವೇದಘೋಷ ಹೇಳುವುದು, ಇಲ್ಲಿ ನಾರಾಯಣೀಯಮ್ಮನ ಘೋಷ ಹೇಳುವುದು ಬಹಳ ಸಂತೃಪ್ತಿ ತಂದುಕೊಟ್ಟಿತು. Thank you.
गुरुपवनपुराधीशमेवाश्रयामः। सत्त्वं यत्तत्पराभ्यामपरिगलनतो निर्मलं ते मतावत् भूतैर्भूतेन्द्रियैस्ते वपुरिति बहुशः श्रूयते व्यासवाक्यम्। तत्स्वच्छत्वाद्यदक्षार्जितपरसुखचिद्गर्भनिर्भासरूपम् तस्मिन् धन्या रमन्ते श्रुतिमतिमधुरे सुग्रहे विग्रहे। निष्कम्पे नित्यपूर्णे निरवधि परमानन्दपीयूषरूपे निर्लीलानेकमुक्ता परिसुभटतमे निर्मल ब्रह्मसिन्धौ। तल्लोलोल्लासतुल्यं खलु विमलकरं सर्वमाहुस्तदात्मा तस्मान्नो निष्कलत्वं सकल इति वचस्त्वत्कलास्येव भूमन्। निर्व्यापारोऽपि निष्कारणमज भजसे यत्क्रिया वीक्षणाख्या येनैवोदेति लीला प्रकृतिरसति कल्पापि कल्पादिकाले। तस्याः संशुद्धमंशं तमपि तमतिनोदायकं सत्त्वरूपम् सत्त्वं धृत्वा ददासि स्वमहिमविभवा वैकुण्ठरूपम्।
ಸಮಾಜೋನ್ನತಿ, ಆತ್ಮಸಾಧನೆ ಎರಡನ್ನೂ ಸಾಧಿಸುವಲ್ಲಿ ಇಡೀ ಆಸ್ತಿಕ ಬಂಧುಗಳನ್ನು ಪ್ರೇರೇಪಿಸುವ ಕಾರ್ಯವನ್ನು ಯಶಸ್ವಿಯಾಗಿ ಮಾಡುತ್ತಿರುವ ಸಾಧಕರೊಬ್ಬರ ಯಶೋಗಾಥೆ. ಅನ್ಯಾಯ ಮಾಡದಿರುವುದೇ ಅಧ್ಯಾತ್ಮವಿದ್ಯೆ, ಬದ್ಧ ನಡೆನುಡಿ ಇರುವುದೇ ಬ್ರಹ್ಮವಿದ್ಯೆ, ಮಾನ ಮರ್ಯಾದೆಯಲ್ಲಿ ಬಾಳುವುದೇ ಮಂತ್ರವಿದ್ಯೆ ಎಂಬುದನ್ನು ಸಮಾಜಕ್ಕೆ ಅರ್ಥ ಮಾಡಿಸಿ ಆಸ್ತಿಕರನ್ನು ಮಾತ್ರವಲ್ಲದೆ ನಾಸ್ತಿಕರನ್ನೂ ಕೂಡ ಆಧ್ಯಾತ್ಮದತ್ತ ಸೆಳೆದ ಕುರುಂಬುಡೇಲು ಮಹಾಲಿಂಗ ಭಟ್ಟರ ಸೇವೆ ನಿಜಕ್ಕೂ ಅನಾವರಣಯೋಗ್ಯ. ಕೆರೆಮೂಲೆ ರಾಮಯ್ಯ ಭಟ್ಟ, ಲಕ್ಷ್ಮೀ ಅಮ್ಮ ದಂಪತಿಗಳ ಪುತ್ರರತ್ನವಾಗಿ ಜನಿಸಿದ ಶ್ರೀ ಮಹಾಲಿಂಗ ಭಟ್ಟರು ಎಪ್ಪತ್ತೆಂಟನೇ ವಯಸ್ಸಿನಲ್ಲೂ ಆನ್ಲೈನ್ ತರಗತಿ ಮಾಡುವಷ್ಟು ಉತ್ಸಾಹಿಗಳು, ಕ್ರಿಯಾಶೀಲರು. ಪಡೆದದ್ದು ಸಹಕಾರಿ ಶಿಕ್ಷಣ ತರಬೇತಿ. ವೃತ್ತಿಯಾಗಿ ಆಯ್ಕೆ ಮಾಡಿಕೊಂಡಿದ್ದು ಕೃಷಿ ಕ್ಷೇತ್ರವನ್ನು. ಭತ್ತದ ಕೃಷಿಯ ಜೊತೆಗೆ ಭಕ್ತಿಯ ಕೃಷಿಯಲ್ಲೇ ಖುಷಿ ಕಂಡ ಹಿರಿಯ ಚೇತನ. ಬೆಳ್ಳಾರೆ ಸಹಕಾರಿ ಬ್ಯಾಂಕಿಗೆ ಗುಮಾಸ್ತರಾಗಿ ನೇಮಕಗೊಂಡು ಅಲ್ಪಾವಧಿಯಲ್ಲೇ ಕಾರ್ಯದರ್ಶಿಯಾಗಿ ಬಡ್ತಿ ಪಡೆದರು. ಐದೇ ವರ್ಷಗಳಲ್ಲಿ ವೃತ್ತಿಗೆ ರಾಜೀನಾಮೆ ನೀಡಿ ಪೂರ್ಣಾವಧಿ ಕೃಷಿಯಲ್ಲೇ ತೊಡಗಿಸಿಕೊಂಡರು. ಬೆಳ್ಳಾರೆಯಲ್ಲಿ ಪ್ರಗತಿಪರ ಕೃಷಿಕರಾಗಿದ್ದುಕೊಂಡು ಸಮಾಜ ಸೇವೆಯನ್ನು ಪ್ರವೃತ್ತಿಯಾಗಿ ಬೆಳೆಸಿಕೊಂಡರು. ತಾವು ಉದ್ಯೋಗದಲ್ಲಿದ್ದ ಬ್ಯಾಂಕಿನ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. ಬಳಿಕ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಬೆಳ್ಳಾರೆಯ ಸಹೃದಯರೇ ಸ್ಥಾಪಿಸಿದ ಶ್ರೀ ಸದಾಶಿವ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿಯಾಗಿ ವೇದಪಾಠಶಾಲೆ, ಶಿಶುಮಂದಿರಗಳನ್ನು ಕೂಡ ನಿರ್ವಹಿಸುತ್ತಾ ಬಂದರು. ಮಕ್ಕಳ ವೇದಪಾಠಶಾಲೆ ಇವರಲ್ಲೂ ವೇದಾಸಕ್ತಿಗೆ ಕಾರಣವಾಯಿತು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮನೆತನದ ಪುರೋಹಿತರಾದ ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಭಟ್ಟರಿಂದ ರುದ್ರ, ಚಮಕ, ಸೂಕ್ತಗಳು, ಪಂಚಾಯತನ ಪೂಜೆ, ಶ್ರೀ ದುರ್ಗಾ ಪೂಜೆ ಇತ್ಯಾದಿ ಮಂತ್ರಗಳನ್ನು ಕಲಿತರು. ತಾವು ಕಲಿತದ್ದು ತಮಗೆ ಮಾತ್ರ ಉಪಯೋಗವಾಗದೆ ಸಮಾಜದ ಇತರ ಗೃಹಸ್ಥರಿಗೂ ಈ ಆಧ್ಯಾತ್ಮ ಸುಖ ಸಿಗಬೇ ಸಿಗಬೇಕೆಂದು ಎಂ ಸಿಗಬೇಕೆಂಬ ಮಹದಾಸೆಯಿಂದ ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಬೆಳ್ಳಾರೆಯ ಗೃಹಸ್ಥರಿಗೆ ರುದ್ರಚಮಕಾದಿ ಸೂಕ್ತಗಳ ಪಾಠ ಆರಂಭಿಸಿದರು. ನಿಧಾನವಾಗಿ ಇದು ವಿಸ್ತೃತ ಆಯಾಮ ಪಡೆದುಕೊಂಡಿತು. ಜಾತಿ ಮತಗಳ ಭೇದವಿಲ್ಲದೆ ಊರಿನ ಮಾತೆಯರಿಗೆ ವಿವಿಧ ಸಹಸ್ರನಾಮ, ಶ್ರೀ ಶಂಕರಾಚಾರ್ಯರಿಂದ ವಿರಚಿತವಾದ ಸ್ತೋತ್ರಗಳನ್ನು ಕಲಿಸಲು ಮುಂದಾದರು. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಶಾಲೆಯ ರಜಾ ದಿನಗಳಲ್ಲಿ ಸ್ತೋತ್ರ, ಭಗವದ್ಗೀತೆಯ ಬೋಧನೆ ಆರಂಭಿಸಿದರು. ಅಗತ್ಯತೆ ಆವಿಷ್ಕಾರದ ಮಾತೆ ಎಂಬಂತೆ ಲೋಕಕಂಟಕ ಕೊರೋನಾ ಮಹಾಮಾರಿ ಇಡೀ ಜಗತ್ತಿಗೆ ಆನ್ಲೈನ್ ಪಾಠವೆಂಬ ಹೊಸ ಸಾಂಕ್ರಾಮಿಕವನ್ನು ಹರಡಿತು. ಎಪ್ಪತ್ತೈದರ ಭಟ್ಟರು ಕೂಡ ಆನ್ಲೈನ್ ತರಗತಿಯ ಸಾಹಸಕ್ಕೆ ಕೈ ಹಾಕಿದರು. ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಸಹಸ್ರನಾಮ, ಶ್ರೀ ಶಂಕಾ ಶಂಕರಾಚಾರ್ಯರ ಕೃತಿಗಳನ್ನು ಕಲಿಸುವ ಆನ್ಲೈನ್ ಕ್ಲಾಸ್ ಆರಂಭಿಸಿದರು. ನಾರಾಯಣೀಯಂ ತರಗತಿ ಇವರ ಈ ಆನ್ಲೈನ್ ಸಾಹಸಕ್ಕೆ ಹೊಸ ಆಯಾಮ ಒದಗಿಸಿತು. ನಾರಾಯಣೀಯಂ ಮಾನಸಿಕ ಮತ್ತು ದೈಹಿಕ ಕಾಯಿಲೆಗಳನ್ನು ಗುಣಪಡಿಸುವ ಅದ್ಭುತ ಶಕ್ತಿ ಹೊಂದಿದೆ. ಉತ್ತಮ ಆರೋಗ್ಯ ಮತ್ತು ಚೈತನ್ಯಕ್ಕೆ ಇದು ರಾಮಬಾಣ. ಈ ಭಾವನಾತ್ಮಕ ಅಂಶವೇ ಇದರ ಜನಪ್ರಿಯತೆಗೆ ಸಾಕಾಯಿತು. ಕಲಿಕೆಯ ದೊಡ್ಡ ತಂಡವೇ ಸಮಾಜದಲ್ಲಿ ಹುಟ್ಟಿಕೊಂಡಿತು. ಸಂಪೂರ್ಣ ಉಚಿತವಾಗಿ ಈ ತರಗತಿಗಳನ್ನು ನಡೆಸುತ್ತಿದ್ದು, ಬೇರೆ ರಾಜ್ಯಗಳ, ಬೇರೆ ದೇಶಗಳ ಶಿಷ್ಯರು ಇವರ ಬಳಿ ನಾರಾಯಣೀಯಂ ಕಲಿಯುತ್ತಿದ್ದಾರೆ. ಇಂದು ಕೂಡ ಇವರ ನಾರಾಯಣೀಯಂ ಶಿಷ್ಯರು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿ ಸಾಮೂಹಿಕ ಪಠಣ ಕೈಗೊಂಡಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಆರಂಭಿಸಿದ ಆನ್ಲೈನ್ ತರಗತಿಗಳು ನಿರಂತರವಾಗಿ ಮುನ್ನಡೆಯುತ್ತಿವೆ. ಪ್ರತಿ ಗುಂಪಿನಲ್ಲಿ ಚೆನ್ನಾಗಿ ಕಲಿಯುವವರನ್ನು ಗುರುತಿಸಿ ಅಂಥವರಿಗೆ ವಿಶೇಷ ತರಬೇತಿ ನೀಡಿ ಸ್ವತಂತ್ರವಾಗಿ ಪಾಠ ಮಾಡಲು ಶಕ್ತರು ಎನಿಸಿದರೆ ಅವರಿಂದಲೇ ಪ್ರತ್ಯೇಕ ತರಗತಿ ನಡೆಸಲು ಕೂಡ ವ್ಯವಸ್ಥೆ ಮಾಡುತ್ತಿರುವುದು ಇವರ ವಿಶೇಷ. ಮಕ್ಕಳಿಗೆ ಪ್ರತ್ಯೇಕ ಗುರು ಗ್ರೂಪ್ ರಚಿಸಿ ಭಗವದ್ಗೀತೆ, ಶ್ರೀ ಶಂಕರಾಚಾರ್ಯ ಕೃತ ಸ್ತೋತ್ರಗಳನ್ನು ಕಲಿಸಲಾಗುತ್ತಿದೆ. ಶ್ಲೋಕಗಳ ಸ್ಪಷ್ಟ ಉಚ್ಚಾರ ಕ್ರಮದ ಜೊತೆಗೆ ಅಗತ್ಯವಿರುವಷ್ಟು ವ್ಯಾಕರಣವನ್ನು ಬೋಧಿಸಲಾಗುತ್ತದೆ. ಈವರೆಗೆ ಆನ್ಲೈನ್ ಮೂಲಕ ಕಲಿತವರ ಸಂಖ್ಯೆ ಏಳುನೂರನ್ನು ದಾಟಿದೆ. ಮಕ್ಕಳಿಗೆ ಅವರು ಕಲಿಸಿದ ಪಾಠಗಳನ್ನು ಆಧರಿಸಿ ಪರೀಕ್ಷೆ ನಡೆಸಿ ಬಳಗದ ನೆರವಿನಿಂದ ಉತ್ತಮ ಪುಸ್ತಕಗಳನ್ನು ಬಹುಮಾನವಾಗಿ ನೀಡಲಾಗುತ್ತಿದೆ. ಆರ್ಥಿಕವಾಗಿ ಹಿಂದುಳಿದವರನ್ನು ಗುರುತಿಸಿ ಅಂಥವರಿಗೆ ವಿದ್ಯಾಭ್ಯಾಸಕ್ಕೆ, ವೈದ್ಯಕೀಯ ಚಿಕಿತ್ಸೆಗೆ, ಮನೆಯಲ್ಲಿ ಹಿರಿಯರು ಮೃತರಾದಾಗ ಔರ್ಧ್ವದೈಹಿಕ ಔರ್ಧ್ವದೈಹಿಕ ಸಂಸ್ಕಾರಕ್ಕೆ ಆರ್ಥಿಕ ಸಹಾಯ ನೀಡುವುದು, ಹೀಗೆ ಹಲವು ಮಾನವೀಯ ಕಾರ್ಯಗಳನ್ನು ಸದಸ್ಯರು ಮಾಡಿಕೊಂಡು ಬರುತ್ತಿದ್ದಾರೆ.
ಅಂತ Chandrashekhar ಬಂತು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾರಾಯಣೀಯಂ ಕಲಿತ ಸದಸ್ಯರೊಂದಿಗೆ ಗುರುವಾಯೂರು ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಾರಾಯಣೀಯಂ ಪಾರಾಯಣ ಸೇವೆಯನ್ನು ಈ ತಂಡ ಸಲ್ಲಿಸಿದೆ.
ಅವ್ರ ಬಗ್ಗೆ ಏನು ಹೇಳಬೇಕು ಅದೆಲ್ಲ ಇಲ್ಲಿ ಬಂದಿದೆ.
ಈಗಾಗಲೇ ತಮಿಳು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ಹಲವರು ನಾರಾಯಣೀಯಂ ಬೋಧಿಸುವವರು ಸಿಕ್ಕರು, ಕನ್ನಡದಲ್ಲಿ ನಾರಾಯಣೀಯಂ ಬೋಧಿಸುವವರು ಇವರೇ ಪ್ರಪ್ರಥಮರು. ಈ ಎಲ್ಲ ಸೇವಾ ಕಾರ್ಯಗಳನ್ನು ಮಾಡಲು ಭಗವಂತನ ಅನುಗ್ರಹ, ಶ್ರೀ ಶಂಕರ ಭಗವತ್ಪಾದರ ಮತ್ತು ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಕೃಪಾಶೀರ್ವಾದಗಳೇ ಮುಖ್ಯ ಬಲ. ದೈಹಿಕ ಬಲ ಇರುವಷ್ಟು ದಿನವೂ ಈ ಪುಣ್ಯ ಸೇವಾ ಕಾರ್ಯಗಳನ್ನು ನಡೆಸುವ ಬದ್ಧತೆ ನನ್ನದು ಎನ್ನುವುದು ಇವರ ಸ್ಪಷ್ಟ ನುಡಿ.
ಕುರುಂಬಡಲು ಮಹಾಲಿಂಗ ಭಟ್ರ ಅನಾವರಣ ಇಂದಿಲ್ಲಿ ಆಗಿದೆ. ಅದು ತುಂಬ ಸಂತೋಷ ಕೊಡುವಂಥದ್ದು. ಅಂದರೆ ಸಮಾಜದಲ್ಲಿ ಈ ಸ್ತೋತ್ರ ಸಾಹಿತ್ಯ ಇರ್ಬೋದು, ನಾರಾಯಣೀಯಂ, ಭಗವದ್ಗೀತೆಯೋ ಅಥವಾ ಶಂಕರಾಚಾರ್ಯರ ಸ್ತೋತ್ರಗಳು, ಇಂಥ ಸದ್ವಿಚಾರ ಪ್ರಚೋದಕ ಬೋಧಕ ಸಾಹಿತ್ಯಗಳನ್ನು ಅವರು ಪಸರಿಸುವ ಕೆಲಸವನ್ನು ತುಂಬ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರ ಶಿಷ್ಯಸ್ತೋಮ ಕೂಡ ಇಲ್ಲಿ ಬಂದಿದೆ, ಅದು ಗೊತ್ತಾಗುವ ಹಾಗಿದೆ ಅದು ಅವರ ಶಿಷ್ಯಸ್ತೋಮ ಅಂತ ಹೇಳಿ. ಹಾಗಾಗಿ ಈ ಎಲ್ಲ ಅವರ ಶಿಷ್ಯರನ್ನು ಮತ್ತು ಅವರ ಗುರುಗಳನ್ನು ಈ ಸಮಯದಲ್ಲಿ ನಾವು ಹರಸುವಂಥದ್ದು. ಅವರ ಸಂತತಿ ಬೆಳೀಲಿ ಅಂತ, ಈ ದೇಶ ವಿದೇಶಗಳಲ್ಲಿದ್ದಾರೆ ಅವರ ಶಿಷ್ಯರು, ಅದು ಬೆಳೀಲಿ. ಈ ಎಲ್ಲ ಪವಿತ್ರವಾಗಿರುವಂಥ ಈ ಆರ್ಷ ಸಾಹಿತ್ಯ ಈ ಗುರುಗಳ ಶಿಷ್ಯರ ಮೂಲಕವಾಗಿ ಸಾವಿರಾರು ಲಕ್ಷಾಂತರ ಶಿಷ್ಯರ ಬಾಯಿ ಹೃದಯಗಳಲ್ಲಿ ನಲಿದಾಡಲಿ ಎಂಬುದಾಗಿ ಅವ್ರನ್ನ ಹರೈಸ್ ಹರಸುವಂಥದ್ದು. ಹಾಗೆ ಅನಾವರಣ ಮಾಡುವಂತ ಮಾಡಿದಂಥ ವೇದಮೂರ್ತಿ ಮಡಪ್ಪಾಡಿ ರಾಮಚಂದ್ರ ಭಟ್ರನ್ನು ಕೂಡ ಈ ಸಮಯದಲ್ಲಿ ನಾವು ಹರಸಿ ಆಶೀರ್ವದಿಸ್ತೇವೆ.
ಆಶೀರ್ವಾದ.
ಎಂತ ಡ್ರೆಸ್ ಇದು? ಎಂತ ವಿಶೇಷಪ್ಪ ಇದು? ಆಡಳಿತ
ನಮಸ್ಕಾರ ಮೇಡಮ್.
ನಮಸ್ತೆ.
ಒಂದು ನಿಮ್ಮ ಒಂದು ಪರಿಚಯ ಮಾಡಿಕೊಂಡು ಈ ಒಂದು ನಾರಾಯಣೀಯಂನ ನಿಮ್ಮ ಅನುಭವ ಹೇಗೆ, ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಜಾಯ್ನ್ ಆಗಿ, ಒಂದು ಸ್ವಲ್ಪ ವಿವರ ಕೊಡಿ.
ನನ್ನ ಹೆಸರು ಉಷಾ ಸುಧಾಕರ್ ಅಂತ, ಮಂಗಳೂರಿಂದ. ನಾನು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ಇವರ ಮಹಾಲಿಂಗ ಭಟ್ ಗುರುಗಳ ಹತ್ರ ಕಲಿತಾ ಇದ್ದೇನೆ. ಫಸ್ಟಿಗೆ ನಾನು ವಿಷ್ಣು ಸಹಸ್ರನಾಮಕ್ಕೆ ಸೇರಿದೆ. ಹಾಗೆ ಮತ್ತೆ ಒಂದೊಂದೇ ಕ್ಲಾಸ್ ಮಾಡ್ತಾ ಬಂದರು. ಎಲ್ಲ ಲಲಿತ ಸಹಸ್ರನಾಮ, ಮತ್ತು ರಾಮರಕ್ಷಾ ಸ್ತೋತ್ರ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಈಗ ನಾರಾಯಣೀಯಂ, ಭಗವದ್ಗೀತೆ ಎಲ್ಲವೂ ಮಾಡಿದ್ದೇವೆ. ಈ ನಾರಾಯಣೀಯಂ ನಮಗೆ ಓದುವಾಗ ಫಸ್ಟಿಗೆ ಎಲ್ಲ ಅದು ಹೇಗೆ ಓದುದಂತ ಭಾಳ ಭಯ ಆಗ್ತಿತ್ತು ನಮಗೆ. ಈಗ ನಮಗೆ ಅದು ಎಷ್ಟಂದರೆ ಅಷ್ಟು ಅದನ್ನು ಓದ್ತಾನೆ ಇರುವ ಅಂತ ಅನಿಸ್ತದೆ. ಬಿಟ್ಟಿಗೆ ಒಂದು ವರ್ಷ ನಮ್ಮದು ಮುಗೀತು, ಆದರೂ ನಾವು ಸೆಕೆಂಡ್ ಬ್ಯಾಚಿನವರೊಟ್ಟಿಗೆ ಹೋಗಿ ಪಾಪ ಹಾಂ ಮತ್ತೆ ಕಲಿತಾ ಇದ್ದೇವೆ, ಕೇಳಿಸ್ಕೊಳ್ತೇವೆ.
ಪುನಃ ಮತ್ತೆ ಕಲಿತಾ ಇದ್ದೀರಿ?
ಅವರಿಗೆ ಅವ್ರು ಹೇಳೋದನ್ನು ಕೇಳಿಸ್ಕೊಂಡು ಭಾಳ ಖುಷಿ ಆಗ್ತದೆ. ಈಗ ಬ್ಯಾಚಿನಲ್ಲಿ ಸಹ ಸುಮಾರು ಜನ ಇದ್ದಾರೆ. ಇನ್ನೂ ಒಂದು ಬ್ಯಾಚ್ ಶುರು ಮಾಡಿದ್ದಾರೆ ಗುರುಗಳು. ಹಾಂ ಹಾಗೆ ಮತ್ತೆ ಇವತ್ತು ಇಲ್ಲಿ ನಾನು ಮಠಕ್ಕೆ ಬಂದಾಗ ನನಗೆ ಇಲ್ಲಿ ಸುಮಾರು ಜನ ಸಿಕ್ಕಿದ್ರು. ಅವರು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ತಗೊಂಡ್ರು.
ಹಾಂ
ನಮಗೂ ನಿಮ್ಮದು ಕೇಳಿ ನಾರಾಯಣ ಪಾರಾಯಣ ಕೇಳಿ ಭಾಳ ಖುಷಿ ಆಯಿತು ಅಂತ ಹೇಳಿದರು.
ಹಾಂ
ಹಾಗಾಗಿ ಇನ್ನೂ ಸಹ ಇನ್ನಿಷ್ಟು ಬರುವ ನಿರೀಕ್ಷೆ ಉಂಟು.
ಹಾಂ ಹಾಂ ಹೇಗಾಯ್ತು ಮಠದ ಇವತ್ತು ಗುರುಗಳ ಕ್ರಮ?
ಮಠದ ಕಾರ್ಯಕ್ರಮ ಬಹಳ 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 ಖುಷಿಯಾಯಿತು. ನಾನು ಫಸ್ಟಿಗೆ ಬರ್ತಾ ಇರೋದು ಗೋಕರ್ಣ ಮಠಕ್ಕೆ, ಇಷ್ಟುವರೆಗೆ ಬಂದಿರಲಿಲ್ಲ.
ಬಂದಿಲ್ಲ. ಹಾಂ,
ಆ ಗುರುಗಳ ಜೊತೆಗೆ ಬಂದು ಅಲ್ಲಿಂದ ಪಾರಾಯಣ ಮಾಡಿದ್ದು, ಅವರಿಗೆ ಆದ ಅನಾವರಣ ಕಾರ್ಯಕ್ರಮವಾಗಲಿ ಎಲ್ಲವೂ ನಮಗೆ ಬಹಳ ಖುಷಿಯಾಯಿತು. ನನ್ನ.
ಧನ್ಯವಾದ ಧನ್ಯವಾದ.
ಗೀತಾ ಅಂತ, ನಂದು ಎಲ್ ಎಲ್ ಬಿ ಆಗಿದೆ. ನೈಂಟಿ ಫೈವ್ ನೈಂಟಿ ಒನ್ನಲ್ಲಿ ಎಲ್ ಎಲ್ ಬಿ ಆಗಿದೆ. ನೈಂಟಿ ಫೈವ್ ತನಕ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಮತ್ತು ನಾನು ಹೌಸ್ ವೈಫ್, ಮದುವೆ ಆಯಿತು, ಮತ್ತು ಹೌಸ್ ವೈಫ್ ಆಗಿದೆ. ಎರಡು ಮಕ್ಕಳು ನನಗೆ. ಒಂದು ದಿವಸ ನನಗೆ ವಾಟ್ಸಪ್ಪಲ್ಲಿ ಒಂದು ಫಾರ್ವರ್ಡೆಡ್ ಮೆಸೇಜ್ ಬಂತು. ಅದರಲ್ಲಿ ಯಾರಿಗೆಲ್ಲ ನಾರಾಯ ಇದು ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಇದು ರಾಮರಕ್ಷಾ ಸ್ತೋತ್ರ ಯಾರಿಗೆಲ್ಲ ಸೇರಬೇಕು ಅವರೊಂದು ನನಗೆ ಮೆಸೇಜ್ ಮಾಡಿ ಅಂತ. ನನಗೆ ಒಂದು ಭಗವದ್ಗೀತೆ ಓದಬೇಕು ಅಂತ ಬ ಭಾರಿ ಇಷ್ಟ ಇತ್ತು, ಅದು ನನ್ನ ಕನಸಾಗಿತ್ತು. ಹಾಗೆ ನಾನು ಬಾಕಿ ಎಲ್ಲದಕ್ಕೆ ಸಹ ಆ್ಯಡ್ ಮಾಡಿಲ್ಲ ನನ್ನ ಹೆಸರನ್ನು. ಭಗವದ್ಗೀತೆಗೆ ನನ್ನ ಹೆಸರನ್ನು ನಾನು ಆ್ಯಡ್ ಮಾಡಿದೆ. ಮತ್ತು ತುಂಬ ಸಮಯ ನನಗೆ ರಿಪ್ಲೈಯೇ ಬರಲಿಲ್ಲ. ಮತ್ತು ಒಂದು ದಿವಸ ಬಂತು, ನೀವು ಇಂಥ ಇಂಥ ದಿವಸ ಜಾಯಿನ್ ಆಗಿ ಅಂತ. ಮತ್ತು ಜಾಯಿನ್ ಆದೆ. ಆ ಫಸ್ಟ್ ಜಾಯಿನ್ ಆದ ದಿವಸವೇ ಗುರುಗಳು ಸ್ವಲ್ಪ ಇದು ಹೇಳಿದ್ದು ಶ್ಲೋಕ ಹೇಳಿಕೊಟ್ರು. ಹೇಳಿಕೊಟ್ಟಾಗ ತುಂಬ ಸ್ವಲ್ಪ ಕರೆಕ್ಷನ್ ಎಲ್ಲ ಮಾಡಿದರು. ಅಂದರೆ ನಮಗೆ ಸಂಸ್ಕೃತ ವ್ಯಾಕರಣಬದ್ಧವಾಗಿ ಹೇಳಲಿಕ್ಕೆ ಗೊತ್ತಿರಲಿಲ್ಲ. ಒಟ್ರಾಸಿ ನಾವು ನಮ್ಮಷ್ಟಕ್ಕೆ ಹೇಳ್ತಾ ಇದ್ದೆವು.
ಹೌದು ಹೌದು.
ಹಾಂ, ಹಾಗೆ ಮತ್ತೆ ನಾವು ಗುರುಗಳು ಹಾಗೆ ಒಂದು ಅಧ್ಯಾಯ ಆಗುವಾಗ ನಮಗೆ ತುಂಬ ಸ್ಟ್ರಿಕ್ಟ್ ಮಾಡಲಿಲ್ಲ. ಮತ್ತು ಎರಡನೇ ಅಧ್ಯಾಯದಿಂದ ಸ್ವಲ್ಪ ಹಿಡಿದ್ರು. ಅದು ವ್ಯಾಕರಣ, ಅನು ಇದು ಅನುಸಾರ, ವಿಸರ್ಗ, ಮತ್ತೆ ಒಂದು ಆಘಾತ ಕೊಡ್ಲಿಕ್ಕೆ ಅದನ್ನೆಲ್ಲ ನಮಗೆ ಕಲಿಸಿಕೊಟ್ರು. ಆಕ್ಚುಲಿ ಗುರುಗಳು ಯಾವಾಗಲೂ ನಾವು ತಪ್ಪು ಓದುವಾಗ ಅಕ್ಷರಕ್ಕೆ ಜೀವ ಕೊಡ್ಬೇಕು, ಜೀವ ಕೊಡ್ಬೇಕು ಅಂತ ನಮ್ಗೆ ಹೇಳ್ತಾ ಇದ್ರು. ನಾನು ಯಾವಾಗ್ಲೂ ಆಲೋಚನೆ ಮಾಡ್ತಿದ್ದೆ, ಈ ಅಕ್ಷರಕ್ಕೆ ಹೇಗಪ್ಪ ಜೀವ ಕೊಡೋದು ಅಂತ. ಮತ್ತೆ ಆ ಆಘಾತ ಎಲ್ಲ ಕೊಟ್ಟು ಓದುವಾಗ ನಮ್ಗೆ ಅನಿಸಿತು, ಇನ್ನೊಬ್ಬರು ಆಘಾತ ಕೊಡದೆ ಓದುವಾಗ ಆ ಮಿಸ್ಟೇಕ್ ನಮ್ಗೆ ಗೊತ್ತಾಗ್ತಿತ್ತು.
ಹೌದು ಹೌದು.
ಮತ್ತೆ ನಮ್ಗೆ ಆ ಸ್ಪಷ್ಟ ಉಚ್ಚಾರ ಒಂದು ಕಲಿಯುವ ಕಲಿಯುವುದ್ರಲ್ಲಿ ಅದು ನಮ್ಗೆ ಹೇಳಿ, ಮತ್ತೆ ಕ್ರಮೇಣ ನಮ್ಗೆ ಗುರುಗಳಿಂದ ಗುಡ್ಡು ಸಹ ಸಿಗ್ತಾ ಇತ್ತು, ಬೈಗಳು ಸಹ ಸಿಗ್ತಾ ಇತ್ತು. ಗುರುಗಳು ನಿಜವಾಗಿ ಒಂದು ಮಾದರಿ ಎಲ್ಲರಿಗೆ ಸಹ. ಅವರು ಜಾತಿ ಭೇದ ಮತ ಯಾವ್ದು ಸಹ ನೋಡುದಿಲ್ಲ, ಅವರಿಗೆ ಒಟ್ಟು ಕಲಿಬೇಕು, ಅದನ್ನು ಮುಂದೆ ತರಬೇಕು. ನಮ್ಮ ಯಾವ್ದ ಯಾವುದೇ ಆಗ್ಲಿ, ಭಗವದ್ಗೀತೆ ಆಗ್ಲಿ, ಲಲಿತ ಸಹಸ್ರನಾಮ ಆಗ್ಲಿ, ಯಾವುದೇ ಆಗ್ಲಿ. ಹಾಗೆ ನಾವು ಝೀರೋದಿಂದ ಇದ್ದವರು ಇವತ್ತು ಒಂದು ಸ್ಪಷ್ಟವಾಗಿ ಓದ್ತೇವೆ ಅಂತ ಹೇಳಿದ್ರೆ ಅದು ಗುರುಗಳ ಒಂದು ಪ್ರಯತ್ನವೇ ಕಾರಣ. ಅಂದ್ರೆ ಒಂದು ಮೂರ್ತಿಗೆ ಹೇಗೆ ಕುಟ್ಟಿ ಕುಟ್ಟಿ ಕಲ್ಲು ಇದು ಕೆತ್ತಿ ಕೆತ್ತಿ ಅದನ್ನೊಂದು ಮೂರ್ತಿಯಾಗಿ ಮಾಡ್ತಾರೆ. ನಮ್ಮನ್ನು ಸಹ ತುಂಬಾ ಗುರುಗಳು ಒಂದು ಸ್ಪಷ್ಟ ಉಚ್ಚಾರ ಮಾಡುವಷ್ಟು ನಮ್ಗೆ ಹೇಳಿಕೊಟ್ಟಿದ್ದಾರೆ. ಅದು ಕ್ರೆಡಿಟ್ ಗುರುಗಳಿಗೆ ಸಲ್ಲಬೇಕು.
ಮತ್ತೆ
ಗುರುಗಳಿಂದ ಗುರುಗಳು ಒಂದು ಆದರ್ಶ, ಅವರೊಂದು ಎಲ್ಲರಿಗೆ ಸಹ ಮಾದರಿ ನಮ್ದು ಗುರುಗಳು. ಆ
ಈಗ ನಿಮ್ಮ ಗುರುಗಳಿಗೆ ಇವತ್ತು ಅನಾವರಣ ಕಾರ್ಯಕ್ರಮ ಹೇಗಾಯ್ತು ನಿಮಗೆ?
ಅನಾವರಣ ಒಂದು ಆ ಮತ್ತೆ ಸು ನಮ್ಗೆ ನಮ್ಗೆ ಒಂದು ವಿಶ್ವರೂಪ ದರ್ಶನ ಆದಾಗೆ ಆಯ್ತು.
ನಿಮ್ಗೆ ಏನು ಅನಾವರಣ ಆಯಿತು ನಿಮ್ಮ ಮನಸ್ಸಿನಲ್ಲಿ?
ಅರ್ಜುನನಿಗೆ ಕೃಷ್ಣ ಹೇಳಿದಾಗೆ ಆಯ್ತು ನಮಗೆ. ಅಂದ್ರೆ ಗುರುಗಳಿಗೆ ಸಿಕ್ಕ ಸಮ್ಮಾನ ನಮ್ಗೆಲ್ಲ ಭಯಂಕರ ಖುಷಿಯಾಗಿದೆ. ಆಕ್ಚುಲಿ ಅವರಿಗೆ ಇದು ಇದಕ್ಕಿಂತ ಮೊದಲೇ ಸಿಗ್ಬೇಕಿತ್ತು, ಈಗಾದ್ರೂ ಸಿಕ್ಕಿತಲ್ಲ. ಹಾಗೆ ಸ್ವಲ್ಪ ಸಮಯದಲ್ಲಿ ಮತ್ತೆ ನಮ್ಗೆ ಭಗವದ್ಗೀತೆ ಓದುವಾಗ ಒಟ್ಟು ನಾರಾಯಣೀಯಂ ಸಹ ಕಲಿಸ್ಲಿಕ್ಕೆ ಶುರು ಮಾಡಿದ್ರು. ನಾರಾಯಣ ನಾರಾಯಣೀಯಂ ನಿಜವಾಗಿ ಕಬ್ಬಿಣದ ಕಡಲೆ ಆಗಿತ್ತು. ಆದ್ರೆ ಸಹ ಗುರುಗಳು ನಮ್ಗೆ ಗೌರಿ ಅಕ್ಕ ಆಗ್ಲಿ, ಮತ್ತು ನಮ್ಮ ಗ್ರೂಪಲ್ಲಿ ತುಂಬಾ ಜನ ಇದ್ದಾರೆ, ಗೌರಿ ಅಕ್ಕ, ಸುಬ್ರಹ್ಮಣ್ಯ ಅಣ್ಣ, ಅವರೇ ಉದಯ ಅಣ್ಣ, ಮತ್ತೆ ಉಷಕ್ಕ, ಅವರೆಲ್ಲ ನಮ್ಮ ಆದಿಲಕ್ಷ್ಮಿ ಮೇಡಮ್ ಅಂತ ಒಬ್ರಿದ್ರು, ಅವರು ಸಹ ತುಂಬಾ ನಮ್ಮನ್ನು ಕರೆಕ್ಷನ್ ಮಾಡಿದ್ದಾರೆ. ನಾವು ಓದುವಾಗ ಎಲ್ಲಿ ರಾಂಗ್ ಇತ್ತು ಅದನ್ನು ನಮಗೆ ಹೇಳಿಕೊಟ್ಟು ನಮ್ಮನ್ನು ತುಂಬಾ ಇದು ಮಾಡಿದ್ದಾರೆ. ಇವತ್ತು ಗುರುಗಳಿಗೆ ಇದು ಒಂದು ಸನ್ಮಾನ ಆಗುವಾಗ ನಮ್ಗೆ ಎಲ್ಲ ಗುರು ಇದು ನಮ್ಮ ಶಿಷ್ಯ ವೃಂದದವರಿಗೆ ಆದ ಖುಷಿ ಅಷ್ಟಿಷ್ಟೇ ಅಲ್ಲ, ನಾವು ಅದನ್ನು ಗುರುಗಳ ಮುಖದಲ್ಲಿ ನೋಡಿದೆವು. ನಿಜವಾಗಿ ಇದು ಇದಕ್ಕಿಂತ ಮೊದಲು ಸಿಗ್ಬೇಕಿತ್ತು ಗುರುಗಳಿಗೆ, ಈಗ ಸಿಕ್ಕಿದೆ ಅಲ್ಲ, ಭಾರಿ ಖುಷಿ ಆಗ್ತಾ ಇದೆ ನಮ್ಗೆ. ಗುರುಗಳು ನಮ್ಮನ್ನು ಅವರ ಮಕ್ಕಳಂತೆ ನೋಡ್ತಾರೆ, ಅದು ನಮ್ಗೆ ತುಂಬಾ ಖುಷಿ. ಬೈತಾರೆ ಸಹ, ಅಷ್ಟೇ ಪ್ರೀತಿ ಸಹ ಉಂಟು ಅವರಿಗೆ.
ಹೌದು ಹೌದು
ಮತ್ತೆ ಅವರ ಧರ್ಮಪತ್ನಿ ಸಹ ಹಾಗೆ ತುಂಬಾ ಒಳ್ಳೆಯವರು ಅವರು. ನಾವು ಒಮ್ಮೊಮ್ಮೆ ಹೇಳ್ದಿರ್ತೀವಿ, ಗುರುಗಳು ಇಷ್ಟು ಬೆಳಿಗ್ಗೆಯಿಂದ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಒಮ್ಮೊಮ್ಮೆ ಕುತ್ಕೊಳ್ತಾರೆ, ಪಾಪ ಈ ಗುರುಪತ್ನಿಗೆ ಎಲ್ಲ ಕಷ್ಟ ಆಗುದಿಲ್ಲ, ಅಂದ್ರೆ ಅಡಿಗೆ ಮಾಡ್ಬೇಕಲ್ಲ, ಅವರಿಗೆ ಬಡಿಸ್ಬೇಕಲ್ಲ.
ಹೌದು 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 ಹೌದು.
ಆದ್ರೆ ಅವರಿಗೆ ತುಂಬಾ ತಾಳ್ಮೆ ಉಂಟು. ಆದ ಕಾರಣ ಅವರಿಗೆ ನಿಜವಾಗಿ ಅವರಿಗೆ ಸಹ ನಮ್ದು ಒಂದು ಆದರ್ಶ ದಂಪತಿಯೇ ಅವರು.
ಒಂದು ಆದರ್ಶ ದಂಪತಿಗಳೇ ಅಲ್ಲ, ಆದರ್ಶ ಗುರು, ಆದರ್ಶ ಗುರುಪತ್ನಿ, ಗುರುಮಾತ.
ಮತ್ತೆ ಗುರುಪತ್ನಿ ಅವರು, ಅವರು ಸಹ ತುಂಬಾ ಗುರುಮಾತ ಅವರು.
ಹೌದು ಹೌದು.
ಮತ್ತೆ ಅವರು ನಮ್ಗೆ ಅವರ ಮನೆಗೆಲ್ಲ ಹೋಗಿದ್ದಾರೆ, ಏನು ಭೇದ ಭಾವ ಮಾಡ್ಲಿಲ್ಲ. ನಾವು ಬ್ರಾಹ್ಮಿನ್ಸ್, ನಾವು ಇದು ಅದು ಏನು ಭೇದ ಮಾಡದೆ ನಮ್ಮನ್ನು ಒಂದೇ ಪಂ ಪಂಕ್ತಿಯಲ್ಲಿ ಕೂತ್ಕೊಳಿಸಿ ಒಂದೇ ಒಟ್ಟಿಗೆ ಊಟ ಮಾಡಿ ನಮಗೆಲ್ಲ ತುಂಬ ಖುಷಿಯಾಗಿದೆ. ಗುರುವಂದನಾ ಕಾರ್ಯಕ್ರಮ ಅಂತ ನಾವೊಂದು ಮಾಡಿದ್ದೆವು, ಅದೆಲ್ಲ ನಮಗೆಲ್ಲ ತುಂಬ ಖುಷಿಯಾಗಿದೆ. ಈಗ ನಮ್ದು ಒಂದು ಎರಡು ಮೂರು ಆಯ್ತು ನಾರಾಯಣೀಯಂ ಪಾರಾಯಣ.
ಒಂದು ಗೌರಿ ಅಕ್ಕನ ಮನೆಯಲ್ಲಿ ಸಹ ಆಯಿತು. ಅಲ್ಲಿ ಸಹ ನಮಗೆ ತುಂಬ ಖುಷಿ ಆಯಿತು. ಎಲ್ಲಿ ಭೇದ ಭಾವ ಮಾಡಲಿಲ್ಲ. ಒಟ್ಟು ನಮ್ಮ ಅಂದರೆ ಒಂದು ಉದ್ದೇಶ ನಮ್ಮದು ಗ್ರೂಪ್ ಇದಂದರೆ ಇದು ಎ ನಾವು ಸಹ ಕಲಿಬೇಕು, ಇನ್ನೊಬ್ಬರಿಗೆ ಸಹ ಕಲಿಸಬೇಕು. ಅದು ಇನ್ನು ಮುಂದೆ ಮುಂದೆ ಹೋಗಬೇಕು.
ಮುಂದೆ ಹೋಗಬೇಕು.
ಅದು ನಿಂತು ಹೌದು, ಇವತ್ತು ನೋಡಿ ಅವ್ರು ಹೇಳಿದರು.
ಹೌದು, ನಿಮ್ಮಂಥ ತಾಯಿಯರು ಕಲ್ತ್ರೆ ಮತ್ತೆ ಅದು ಮುಂದೆ ಹೋಗಿ ಹೋಗ್ತದೆ. ಯಾಕಂದರೆ ಎಳೆ ಪ್ರಾಯದವರಲ್ಲ, ಎಲ್ಲ ಎರಡು ಮಕ್ಕಳು ಮೂರು ಮಕ್ಕಳ ತಾಯಂದಿರಲ್ಲ.
ಹೌದು, ಅವರು ಇವತ್ತು ಹೇಳಿದ್ರು ನೋಡಿ, ನಾವು ಒಬ್ಬರ ಜೀವನ ಅದು ಮಾದರಿ ಆಗಬೇಕು ಅಂತ. ಅಂದರೆ ನಾವು ಏನಾದರೂ ಫಾಲೋ ಮಾಡಬೇಕು ಅವರಿಂದ, ನಮ್ಮ ಗುರುಗಳಿಂದ ಫಾಲೋ ಮಾಡೋದು ತುಂಬ ಉಂಟು ನಾವು ಅಂತ ಹೇಳಲಿಕ್ಕೆ ನಾನು ತುಂಬ ಇಚ್ಛೆ ಮಾಡ್ತೇನೆ.
ಹಾಂ ಹಾಂ, thank you
ಗುರುಗಳಿಗೆ ನಿಜವಾಗಿ ಧನ್ಯವಾದಗಳು, ನಮ್ಗೆ ಇಷ್ಟೆಲ್ಲ ಹೇಳಿಕೊಟ್ಟು ನಮ್ಮನ್ನು ತಿದ್ದಿದ್ದಾರೆ ಅಲ್ಲ.
thank you.
ನಿಮಗೆ ಸಹ ಧನ್ಯವಾದ.
ನಮಸ್ಕಾರ, ನಿಮ್ಮ ಹೆಸರೇನು ಹೇಳಿ?
ನಮಸ್ತೆ ಅಣ್ಣ, ನನ್ನ ಹೆಸರು ಸುಧಾ.
ಹಾಂ ಹಾಂ, ಎಲ್ಲಿಂದ ಬಂದಿದ್ದೀರಿ ನೀವು, ಯಾವ ಊರಿನವರು?
ನನ್ನ ಹೆಸರು ಸುಧಾ. ಆ, ನಾನು ಮಂಗಳೂರಿಂದ, ಹಳೆಯಂಗಡಿ ಹತ್ರದಿಂದ ಬಂದಿದ್ದೇನೆ.
ಹೌದಾ? ಈಗ ಈ ನಾರಾಯಣೀಯಂ ಕ್ಲಾಸಿಗೆ ನೀವು ಸೇರಿದ್ದೀರಿ, ಎಷ್ಟು ವರ್ಷ ಆಯಿತು ಸೇರಿ?
ಹೌದು, ನಾನು ನಾಲ್ಕು ವರ್ಷ ಆಯಿತು.
ಹೇ, ಫಸ್ಟ್ ಬ್ಯಾಚಲ್ಲಿ.
ಗುರುಗಳ ಫಸ್ಟ್ ಬ್ಯಾಚ್, ಆನ್ಲೈನ್ನ ಫಸ್ಟ್ ಬ್ಯಾಚಲ್ಲಿ ಸೇರಿದ್ದೇನೆ.
ಹಾಂ ಹಾಂ, ಮತ್ತೆ ಸ್ಟಿಲ್ ಈಗ ಪುನಃ ನಾರಾಯಣೀಯಂ ಕ್ಲಾಸಿನಲ್ಲೇ ಮುಂದುವರಿತಾ ಇದ್ದೀರಿ.
ಹಾಂ, ಹೌದು.
ಏನು ಏನು ಆಕರ್ಷಣೆ ಇದೆ ನಾರಾಯಣೀಯಂ ನಿಮ್ಗೆ, ಯಾಕೆ ಅಷ್ಟು ಒಂದು ಹಚ್ಚಿಕೊಂಡು?
ಆ, ನಾನು ಆ್ಯಕ್ಚುಲಿ ಫಸ್ಟು ವಿಷ್ಣು ಸಹಸ್ರನಾಮ ಕ್ಲಾಸಿಗೆ ಬಂದೆ.
ಹ್ಞೂ
ನನಗೆ ಕನ್ನಡದಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು ಗೊತ್ ಓದಲಿಕ್ಕೆಲ್ಲ.
ಹಾಂ ಹ್ಞೂ ಹ್ಞೂ
ಮತ್ತೆ ಅದನ್ನು ಹೇಗೋ ಗುರುಗಳು ತಿದ್ದಿಸಿ ಹೇಗೋ ಹೇಳಿಕೊಟ್ರು.
ಹ್ಞೂ ಹ್ಞೂ
ಮತ್ತೆ ನಾರಾಯಣೀಯಂ ಕ್ಲಾಸ್ ಮಾಡ್ತೇವೆ ಹೇಳುವಾಗ ಸೇರಿಕೊಂಡೆ.
ಹಾಂ,
ನನಗೆ ನಾರಾಯಣೀಯಂ ಓದಿದ ಮೇಲೆ ತುಂಬ ಹೆಲ್ಪ್ ಆಯಿತು. ಅಂದರೆ ನನಗೆ ತುಂಬ ಅಸ್ತಮ ಇತ್ತು.
ಹೌದಾ?
ಸಾಧಾರಣ ಒಂದು ಇಪ್ಪತ್ತೈದು ವರ್ಷ ನಾನು ಅಸ್ತಮದಲ್ಲಿ ಕಷ್ಟಪಡ್ತಾ ಇದ್ದೆ.
ಹಾಂ ಹಾಂ ಹಾಂ
ನಾರಾಯಣೀಯಂನ ಒಂದು ತೊಂಬತ್ತ ಎರಡನೇ ಸರ್ಗ ಆಗುವಾಗ ನಮ್ಮ ಶ್ರೀಯುತ ಸುಬ್ರಹ್ಮಣ್ಯ ಅಣ್ಣ ಅವರು ವಿಶ್ ಅದರ ವಿಶ್ಲೇಷಣೆ ಹೇಳುವಾಗ ಏನೋ ಒಂದು ಆಕರ್ಷಣೆ ಆಯಿತು.
ಹಾಂ ಹಾಂ, ಹೌದು ಹೌದು. ಹಾಂ ಹಾಂ
ಲಾಸ್ಟಿಗೆ ನೋಡುವಾಗ ನನಗೆ ಅಸ್ತಮ ಸಡನ್ ಅಂತ ರಿಲೀಸ್ ಆಯಿತು.
ಹಾಂ ಹ್ಞೂ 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 ಹ್ಞೂ
ಎಂತಂತ ಗೊತ್ತಿಲ್ಲ, ಕರೆಕ್ಟ್ ಕ್ಲಿಯರ್ ಆಯಿತು. ಹಾಗೆ ಅದರ ಮೇಲೆ ನನಗೆ ಅದರ ಮೇಲೆ ತುಂಬ ಒಂದು ಪ್ರೀತಿ, ಮತ್ತೆ ತುಂಬ ಒಂದು ಅದು ಓದಿದ್ರೆ ಏನೋ ಒಂದು ನೆಮ್ಮದಿ ಸಿಗ್ತದೆ, ಒಂದು ಸಂತೋಷ ಆಗ್ತದೆ.
ಹ್ಞೂ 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 ಹೌದಾ?
ಹಾಗೆ ತುಂಬ ಚಂದ ಆಯಿತು, ತುಂಬ ತುಂಬ ಖುಷಿ ಆಯಿತು.
ಹೇಗಾಯ್ತು ಕಾರ್ಯಕ್ರಮ? ಹೌದಾ? ನೀವು ಮಠಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು, ಮೊದಲೇ ಬಂದಿದ್ದೀರಾ?
ಇಲ್ಲ, ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ ಹಾಂ ಹಾಂ, ಖುಷಿ ಆಯ್ತು ನಿಮಗೆ?
ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಮತ್ತೆ ಗುರುಗಳನ್ನು ಈ ಒಂದು ಅವಕಾಶ ನಮಗೆ ನೋಡುವಂತ ಭಾಗ್ಯ ಸಿಕ್ಕಿತು.
ಹಾಂ ಹಾಂ,
ಎಷ್ಟು ಪುಣ್ಯ ಮಾಡಿದ್ದೇವೆ, ತುಂಬ ಪುಣ್ಯ ಮಾಡಿದ್ದೇವೆ ಗುರುಗಳಿಗೆ. ಇಂಥ ಒಂದು ಗುರುಗಳಿಂದ, ಪೂಜ್ಯ ಗುರುಗಳಿಂದ, ಮಹಾಗುರುಗಳಿಂದ ಸನ್ಮಾನ ಆದದ್ದು ತುಂಬ ಸಂತೋಷ ಆಯಿತು, ತುಂಬ ಸಂತೋಷ ಆಯ್ತು. ಹೇಳಿಕೊಳ್ಳಿಕ್ಕೆ ಗೊತ್ತಾಗ್ತಿಲ್ಲ.
ಧನ್ಯವಾದ. ನಮಸ್ತೆ ಸರ್, ಇವತ್ತು ನೀವು ಈಗ ಗೋಕರ್ಣದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ.
ನಮಸ್ಕಾರ. ಹೌದು,
ಏನು ನಿಮ್ಮ ಬ್ಯಾಚ್ ಫುಲ್ ಜನ ಬಂದಿದ್ದೀರಿ, ಏನು ಸರ್?
ಇವತ್ತಿನ ದಿವ್ ದಿವಸ ನಮಗೆ ಒಂದು ವಿಶೇಷ ದಿನ.
ಹ್ಞೂ
ಯಾಕಂದರೆ ನಮ್ಮ ಗುರುಗಳಾದ ಆ, ಶ್ರೀ ಆ, ಮಾಲಿಂಗ್ ಭಟ್ ಬೆಳ್ಳಾರೆ ಅವರು ಅವರು ನಮಗೆ ಆ, ನಾರಾಯಣೀಯಂ ಕಲಿಸಿದ್ದಾರೆ.
ಹ್ಞೂ ಮಾಲಿಂಗ ಭಟ್ರು. ಹ್ಞೂ ಹ್ಞೂ
ಹಾಗೆಯೇ ನಮಗೆ ಆ, ವಿಷ್ಣು ಸಹಸ್ರನಾಮ, ಆನಂದ ಆ, ಶಿವಾನಂದ ಲಹರಿ ಇಂತೆಲ್ಲ ಶ್ಲೋಕಗಳನ್ನು, ಅದಲ್ಲದೆ ಮತ್ತು ಬೇರೆ ಬೇರೆ ಶಂಕರಾಚಾರ್ಯ ಶ್ಲೋ ಸ್ತೋತ್ರಗಳನ್ನು ಕಲಿಸಿದ್ದಾರೆ.
ಹ್ಞೂ ಹ್ಞೂ
ಆ ಗುರುಗಳ ಇವತ್ತು ಒಂದು ಸನ್ಮಾನ ಇತ್ತು ಇಲ್ಲಿ.
ಹ್ಞೂ
ಆ ಸನ್ಮಾನ ಅಂದರೆ ಒಂದು ನಮಗೆ ಅಪರೂಪದ ಭಾಗ್ಯ.
ಹ್ಞೂ
ನಮ್ಮ ಗುರುಗಳ ಸನ್ಮಾನ ನಾವು ನೋಡಲಿಕ್ಕೆ ಅಂತ ನಾವು ಇಲ್ಲಿ ಬಂದಿದ್ವಿ.
ಹ್ಞೂ ಹ್ಞೂ
ಹೀಗಾಗಿ ನಮಗೆ ಇವತ್ತು ತುಂಬ ಖುಷಿಯಾಗಿದೆ ಇವತ್ತಿನ ದಿವಸದಲ್ಲಿ.
ಹ್ಞೂ ನೀವು ಮೂಲತಃ ಯಾವ ಊರಿನವರು ನೀವು?
ನಾವು ಮೂಲತಃ ನಾವು ಧಾರವಾಡದವರು.
ನೀವು ಪಾ ಪಾಟೀಲ್ ಪಾಟೀಲ್ ಅಂತ.
ಹೌದು, ನಾವು ಮೂಲತಃ ಧಾರವಾಡದವರು.
ಹ್ಞೂ ಹ್ಞೂ
ಆದರೆ ನಾನು ಇರೋದು ಪುಣೆಯಲ್ಲಿ.
ಹೇಗೆ ಬಂದರೆ ನಿಮ್ಮದು ಸಾಫ್ಟ್ವೇರ್ ರಂಗ, ಇದು ಆಧ್ಯಾತ್ಮಿಕ ರಂಗ.
ಇದು ನನಗೆ ಏನಾಯ್ತು ಅಂದರೆ, ನನಗೆ ಮೊದಲಿಂದನೂ ಆಧ್ಯಾತ್ಮ ಅಂದರೆ ನನಗೆ ತುಂಬ ಇಷ್ಟ ಅಂತ.
ಹ್ಞೂ ಹ್ಞೂ
ನಮ್ಮ ತಾಯಿ ನಾವು ಚಿಕ್ಕವನಿದ್ದಾಗ ಶಂಕರಾಚಾರ್ಯ ಸ್ತೋತ್ರ ಎಲ್ಲ ಹೇಳ್ತಾ ಇದ್ರು.
ಹಾಂ ಹಾಂ
ಅದನ್ನ ನನಗೆ ಕಲಿಬೇಕು ಅಂತ ಮನಸ್ಸಿತ್ತು.
ಹಾಂ ಹಾಂ
ಆದರೆ ನನಗೆ ಯಾವ ಒಂದು ಸರಿಯಾದ ಗುರು ಸಿಕ್ಕಲಿಲ್ಲ.
ಹಾಂ ಹಾಂ
ನಾನು ಮಂಗಳೂರಲ್ಲಿ ಕಾರ್ಪೊರೇಷನ್ ಬ್ಯಾಂಕಿಗೆ ಒಂದು ಸಾಫ್ಟ್ವೇರ್ ಆಡಿಟಿಗೆ ಅಂತ ಬಂದಾಗ ನನಗೆ ಇದು ಗೊತ್ತಾಯಿತು.
ಹ್ಞೂ
ನಾನು ಒಂದು ವಾಟ್ಸಪ್ ಗ್ರೂಪಲ್ಲಿದ್ದಾಗ ಅವರು ನನಗೆ ಕಳಿಸಿದರು, ಈ ಥರ ಮಹಾಲಿಂಗ ಭಟ್ ಅವರು ಹೇಳ್ತಾರೆ ಅಂತ.
ಹಾಂ ಹಾಂ
ನಾನು ಇಮ್ಮಿಡಿಯೇಟಾಗಿ ನಾನು ಅದನ್ನ ತಗೊಂಡೆ.
ಹಾಂ
ಗುರುಗಳು ಆವಾಗ ನನಗೆ ವಿಷ್ಣು ಸಹಸ್ರನಾಮದಿಂದ ಶುರುವಾಯಿತು ಇದೆಲ್ಲ.
ಹಾಂ ಹಾಂ
ಅದು ಕರೋನಾ ಟೈಮು. ಕರೋನಾ ಟೈಮ್ದಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನನಗೆ ವಿಷ್ಣು ಸಹಸ್ರನಾಮ ಶುರುವಾಯಿತು.
ಹಾಂ ಹಾಂ ಹಾಂ
ವಿಷ್ಣು ಸಹಸ್ರನಾಮದಿಂದ ಪ್ರಾರಂಭವಾದ ಇದು ಒಂದು ಪ್ರವಾಸ, ನಂತರ ಶಿವಾನಂದ ಲಹರಿ, ನಂತರ ಶಂಕರಾಚಾರ್ಯ ವಿವಿಧ ಸ್ತೋತ್ರಗಳು, ಹಾಗೆಯೇ ನಾರಾಯಣದಲ್ಲಿ ಕೂಡ ಬಂದು ಹತ್ತು.
ಹಾಂ ಹಾಂ ಹ್ಞೂ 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 ಹ್ಞೂ
ನಾರಾಯಣದಲ್ಲಿ ನಾನು ಮೊದಲನೇ ಬ್ಯಾಚಲ್ಲಿ ನಾನು ಆಗಿದ್ದೆ.
ಹ್ಞೂ
ಆದರೆ ನಾನು ನನ್ನ ಮಗ ಕೆನಡಾದಲ್ಲಿದ್ದರಿಂದ ನಾನು ಕೆನಡಾಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಏನಾಯ್ತಂದರೆ ಇದು ಟೈಮಿಂಗ್ ನನಗೆ ಸರಿ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಅಲ್ಲಿ ಸ್ವಲ್ಪ ಕ್ವೈಟ್ ಅವರ್ಸ್ ಅಂತ ಇರ್ತದೆ, ರಾತ್ರಿ ಹತ್ತರಿಂದ ಬೆಳಗ್ಗೆ ಆರರವರೆಗೆ.
ಹೌದು ಹೌದು ಹಾಂ
ಹೀಗಾಗಿ ನಾನು ಗುರುಗಳಿಗೆ ಕೇಳಿದೆ, ಗುರುಗಳೇ ನನಗೆ ಎರಡನೇ ಬ್ಯಾಚಲ್ಲಿ ನನಗೆ ಅವಕಾಶ ಕೊಡಿ ಅಂತ.
ಹಾಂ
ಹೀಗಾಗಿ ನಾನು ಎರಡನೇ ಬ್ಯಾಚಲ್ಲಿ ಬಂದದ್ದು.
ಹಾಂ ಹಾಂ
ನನಗೆ ತುಂಬ ಸಂತೋಷ ಆಗ್ತದೆ. ನಾರಾಯಣಂ ನಮಗೆ ಬರೀ ಕಲಿಸೋದಲ್ಲ, ನಾರಾಯಣಂ ಜೊತೆಗೆ ನಮಗೆ ಆಧ್ಯಾತ್ಮ ಜ್ಞಾನ ಕೂಡ ಅವರು ಕೊಡ್ತಾ ಇದ್ದಾರೆ.
ಹೌದು ಹಾಂ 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 ಹಾಂ
ಹಾಗೆಯೇ ಸಂಸ್ಕೃತದಲ್ಲಿ ಇರುವಂತಹ ಒಂದು ಛಂದಸ್ಸಿನ ಒಂದು ಅನುಭವ, ಬೇರೆ ಬೇರೆ ಛಂದಸ್ಸುಗಳು ಇವೆ, ಅದನ್ನು ಯಾವ ರೀತಿ ಹಾಡಬೇಕು, ಯಾವ ಒಂದು ಭಾವಕ್ಕೆ ಯಾವ ಛಂದಸ್ಸು ಒಳ್ಳೆಯದು, ಅದು ಕೂಡ ತುಂಬ ಚಂದ ಜ್ಞಾನ ಕೊಡ್ತಾ ಇದ್ದಾರೆ.
ಹಾಂ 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 ಹ್ಞೂ ಹಾಂ
ಇದು ಒಂದು ಅಪರೂಪದ ಸಂಗತಿ ಸರ್. ಹೀಗಾಗಿ ನಾವು ಮರೆಯಲಾರದ ಸಂಗತಿ.
ಹಾಂ ಹಾಂ
ನಮ್ಮ ಗುರುಗಳಿಗೆ ನಾನು ತುಂಬ ಚಿರಋಣಿಯಾಗಿದ್ದೇನೆ.
ಧನ್ಯವಾದ.
ಸಾಂದ್ರಾನಂದಾವಬೋಧಾತ್ಮಕಮನುಪಮಿತಂ ಕಾಲದೇಶಾವಧಿಭ್ಯಾಂ ನಿರ್ಮುಕ್ತಂ ನಿತ್ಯಮುಕ್ತಂ ನಿಗಮಶತಸಹಸ್ರೇಣ ನಿರ್ಭಾಸ್ಯಮಾನम् अस्पष्टं दृष्टमात्रे पुनरनुपुरुषार्थात्मकं ब्रह्मतत्त्वम् तत्तावद्भाति साक्षात् गुरुपवनपुरे हन्त भाग्यं जनानाम्। एवं दुर्लभ्यवस्तुन्यपि सुलभया हस्तलब्धे यदन्यत् तन्वा वाचा धिया वा भजति बत जनः क्षुद्रतैव स्फुटेयम्। एते तावद्वयन्तु स्थिरतरमनसा विश्वपीडापहत्यै।
ಮಾರುತಶೋಷಿತಪರ್ಣಚಯಂ ನಿರುಹ್ಯ ಪದ.